ಆರಾಮದಿರಿ? ನಮ್ ಸಿಂಗಲ್ ಇರೋ ದೋಸ್ತರು ಎಷ್ಟು ಮಂದಿ ಇದ್ರ ಕೈ ಎತ್ರಿ ಅಲ್ಲ. ಸಿಂಗಲ್ ಇರೋರು, ಸಿಂಗಲ್ ಸಿಂಗಲ್ ಅಣ್ಣ. ಮತ್ತ ನಮ್ಮ ಕುಡುಕ್ ದೋಸ್ತರು ಏನ್ ಹರ್ಕತ್ತಿಲ್ಲ ಅಣ್ಣ. ಮತ್ ನಮ್ಮ ಎಲ್ಲ ಅಕ್ಕಂಗಾರ ಆರಾಮದಿರಿ ಅಕ್ಕಾರ? ಅಕ್ಕಾರ ಅಕ್ಕ ಸುಂದಾಗ್ಯಾರ, ಇರ್ಲಿ ಎಬಸ್ತೀನಿ ಅಕ್ಕಾರ್ಗೀಗ. ಅಕ್ಕಾರ ಮಕ್ಕೊಂದ್ರಿ ಏನ? ಇರ್ಲಿ ನೋಡ್ರಿ ಅಣ್ಣ. ಮೊದಲ ನಮ್ಮ ಅಕ್ಕರ ಮ್ಯಾಗ ಒಂದ್ ಡೈಲಾಗ್ ಹೊಡಿತೀನಿ. ಅಡ್ಗಿ ಮಾಡಾಕ ಬೇಕು ಒಲಿ, ಅಡ್ಗಿ ಮಾಡಾಕ ಬೇಕು ಒಲಿ, ಒಗ್ಗರ್ಣೆ ಕೊಡಾಕ ಬೇಕು ಬೆಳ್ಳುಳ್ಳಿ. ನಮ್ಮ ಅಕ್ಕರ ಕೊಳ್ಳಾಗ ನಗನಗ್ತಾ ಇರ್ಬೇಕಂದ್ರ ನಮ್ಮ ಅಮ್ಮ ಕಟ್ಟಿರೋ ತಾಳಿ. ಸಿಂಗಲ್ ಹುಡ್ಗರ ಅಣ್ಣ, ಸಿಂಗಲ್ ಹುಡುಗರ್ ಕೈ ಇದ್ರಿ. ಹೊಲದಾಗ ಹೊಡಿತಾರ ಕುಂಟಿ, ಹೊಲದಾಗ ಹೊಡಿತಾರ ಕುಂಟಿ ನೋಡಿ ನಗತಾಳ ಆಂಟಿ. ಹೊಲದಾಗ ಹೊಡಿತಾರ ಕುಂಟಿ ನೋಡಿ ನಗತಾಳ ಆಂಟಿ. ವಯಸ್ ಮೂವತ್ ಮೂವತ್ತೈದ್ ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ. ದೇವ್ರೇ ಇನ್ನ ಎಷ್ಟು ದಿನ ಅಂತ ನಮ್ದು ನಾವ ಗಂಟಿ. ಬಿಸಿಲಾಗ ಹಿಡಿಬೇಕು ಛತ್ರಿ, ನಮ್ಮ ಕುಡುಕ್ ದೋಸ್ತ್ರ ಬಿಸಿಲಾಗ ಹಿಡಿಬೇಕು ಛತ್ರಿ, ಕತ್ತಲ್ದಾಗ ಹಿಚ್ಚಕ್ಬೇಕು ಬ್ಯಾಟ್ರಿ. ನಮ್ಮ ದೋಸ್ತರು ಎಲ್ಲಾರು ಹೋಗ್ಯಾರ ಮಿಂಟ್ರಿ, ನಾವು ಊರಾಗ ಕುಡ್ದ ಅಡ್ಡಾಡಕತ್ತೇವಿ ಕಂಟ್ರಿ. ಹಾ, ಲಾಸ್ಟ್ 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 ಡೈಲಾಗ್ ನೋಡ್ರಿ. ನಮ್ಮೂರೈತಿ ಆಲ್ಮಟ್ಟಿ, ನ- ಹಾ ನಮ್ಮೂರೈತಿ ಆಲ್ಮಟ್ಟಿ, ನಾನು ಹೇಳುತ್ತೀನಿ ಎದೆ ಮುಟ್ಟಿ. ನಮ್ಮ ದೋಸ್ತರು ಎಲ್ಲಾರು ನಿಂತಾರ ತಂಡ್ಯಾಗ ತೊಡಿ ತಟ್ಟಿ. ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ. ಏನ್ ಪಳ ಪಳ ಹೊಳ್ಯಾಕತ್ತಾವ್ರಿ ನಮ್ಮ ರಾಕ್ ಸ್ಟಾರ್ ಜೊಟ್ಟಿ ತುಟಿ. ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದಾಗ ಫೇಮಸ್ ಕರ್ದಂಟ. ಏನ್ ಫೇಮಸ್ ಐತ್ರಿ ನಿಮ್ದು? ಕಂಠ. ಏ ತಪ್ಪು ತಿಳ್ಕೊಬೇಡ್ರಿ. ನೆಕ್ಸ್ಟ್ ಬರ್ತೇನ್ರಿ ಕಾಮಿಡಿ ಮಾಡಾಕ. ಇನ್ನೊಂದ್ ವಿಷಯ ಹೇಳ್ತೀನಿ. ರೊಕ್ಕ ಇದ್ದವ್ ತಗೋತಾನ ಕಾರ, ರೊಕ್ಕ ಇದ್ದವ್ ತಗೋತಾನ ಕಾರ, ಊರ್ ಹೊರಗಿರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಈ ಊರಿನ ಗುರು ಹಿರಿಯರು ಎಲ್ಲ ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ.
Thank you. ಒಳ್ಳೆ ಅದ್ಭುತವಾದಂತಹ ಡೈಲಾಗ್ ಅನ್ನ ಹಿಡಿದಿರುವಂತಹ ನಮ್ಮ ಹನು ಹನುಮಂತಣ್ಣವ್ರಿಗೆ.
ಅಣ್ಣ ಅಣ್ಣ, ನನ್ನ ಹೆಸರು ಭರತ.
ಅಣ್ಣ ಹೆಂಗ ಹೇಳ್ಕೊಂಡ್ ಚಪ್ಪಲಿ ಹೊಡಿತೀರ ಅನ್ನೋದು ನನಗೆ ಗೊತ್ತು, ಕೊಡ್ರಿ. ಓಕೆ, thank you ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೆ ನಮ್ಮ ಮುತ್ತು ಹಳ್ಯಾಳ್ ಅವ್ರನ್ನ ಒಂದು ಅದ್ಭುತವಾದ ಗೀತೆಗೆ ಶಂಕರನ್ ಬಿಡಮ್ರೆ ಬಿಡಮ್ಮ ನೆಕ್ಸ್ಟ್. ಓಕೆ, ಈಗ ವೇದಿಕೆ ಮೇಲೆ ಮತ್ತೆ ನಮ್ಮ ಮುತ್ತು ಹಲ್ಯಾಳ್ ಅವ್ರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ಳೋಣ ಒಂದು ಅದ್ಭುತವಾದಂತ ಗೀತೆಯೊಂದಿಗೆ. ಬರ್ಲಿ ಮತ್ತೊಂದ್ಸರಿ ಉತ್ತರ ಕರ್ನಾಟಕದ ಜೋರದ ಚಪ್ಪಾಳೆಗಳು. ಓಕೆ, ಏ ಏನ್ಲೇ ನಿಂದೇನ್ ತಿಂಡಿ?
ತಿಂಡಿ ಐತ್ ನಮ್ದು.
ಏನು
ಏನ್ರ ಇರ್ಲಾಕ ನಿನಗೆ ಬೇಕು?
ನಿನಗಿದು ಹಿಡ್ದೈತೆ ಅಂತಲೇ? ನಿನಗೆ ತಂಡಿ ಅಣ್ಣ, ನಿಂದೈತಿ ವಾಜಿ ತಿಂಡಿ, ನಿನಗೆ ಹಿಡ್ದ ತಂಡಿ, ನೀ ಅದಿ ಬಾಳ ಗೀಟಿ.
ಸುಮ್ಮನು. ಹ್ಮ್ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಸಾಲಿ ಹೋಗಿದ್ರಿ?
ಏ ನೀವ್ ಹೊಕ್ಕೇನ್ಲೇ? ನೀವ್ ಹೊಕ್ಕಿ ಸಲಿಗಿ?
ಏ ನಾ ಹೋಗ್ತೀನಿ ಬಿಡ್ತೀನಿ, ನಿನಗೆ ಯಾಕ್ ಬೇಕು?
ಹಾ ಹಿಂಗ್ ನೋಡ್ರಿ, ಹಿಂಗದ ನೋಡ್ರಿ, ಕದ್ದಿ ಕಡೆ ಹುಡುಗರು ಅದ ಹಿಂಗ.
ನಮ್ ಸಾಯಿ ಹುಡುಗರು ಸಾಲಿ ಹೋಗಂದ್ರ ಮ್ಯಾಗ ಪಡ್ಚಿಲ್ಲ ದಿಕ್ಕು ಒಂದ್ ದಿವಾಲಿ ಒಂದ್ರಿ. ಏ
ಏನ ಬರೆದಲ್ಲ ಏನೇನು ಕೂದ್ಲ?
ನಿನ್ನ ನೋಡು ಕೋಳಿ ಪುಚ್ಚಿಗೆ.
ಏ ಮರ್ಯಾದೆ ಕಳಿತಾನಲ್ರಿ ಇವ, ಮರ್ಯಾದೆ ಕಳಿತೇನೊಂದು?
ಏನ ನಿಂದೆ ಅನ್ಕೊಳ್ದಾನ?
ನಿಂದ ಕಳಿತೇನ? ನಿಂದ ಕಳಿತಿ?
ಆ ಏ ಸುಮ್ರು.
ನಿಂದ ಕಳಿತೇನ? ಮರ್ಯಾದೆ ಓ ಮರ್ಯಾದೆ ಕಡೆ ಬಾ, ಕಾಣಲ್ ನೀ. ಹಾ
ಎಲ್ಲದಾರ ನಮ್ಮ ಅಕ್ಕದಿರು ಅಲ್ಲೇ ಕೂತು
ಇಲ್ಲದಾರ, ಇಲ್ಲದಾರ ಅಲ್ಲೇ ಇಲ್ಲಿ.
ಸುಮ್ಮರು ಬರತ್ತ.
ಅಲ್ಲಿ ಮುಂದೆ ಮಾತಾಡ ಮುಂದ
ಹಾ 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 ಹಿಂದ ಮರ ಏನ್ ಮಾಡ್ತೀವೋ ಅವನವನು. ಎಲ್ಲದಾರ ಅಕ್ಕದಿರು ಆರಾಮದಿರಿ?
ಮಕ್ಕೊಂಡಾರಪ್ಪ ಅವ್ರು, ನಿಮ್ಮ ಅಕ್ಕದರು.
ಮಕ್ಕೊಂದಾರ?
ನಮ್ಮ ಹುಡುಗರು ನೋಡ್ತೇನ?
ಹಾ
ಹುಡುಗರು ಹೆಂಗ ಬರ್ತದ ಸೌಂಡ್?
ಒಂದ ಜೋರ್ ಚಪ್ಪಲ್ ಹೊಡ್ರಪ್ಪ. ಹಾ ನೋಡಲ್ಲಿ
ಎಲ್ಲಿ ಇವ್ರನ್ನ? ಏ ನೀವು ಅಕ್ಕಗಳು, ನೀವು ಅಕ್ಕಗಳು ಹೊಡಿತಾರ ಸುಮ್ ಕುಂದ್ರೆ ಹೊಡಸಲಿ, ಅಕ್ಕಗಳ ಕೈಲಿ ಹೊಡಸ್.
ಅಕ್ಕದೇರ್ ಕಾಣಲ್ಲ ಯಾರಲ್ಲ ಒಮ್ಮರ ನಮಗ
ಅವನ್ ಜರ ಯಾತ್ ನಿಂದಿರ್ಬೇಕು ನೀ ಕುರ್ಚಿ ಮೇಲೆ.
ಕುರ್ಚಿ ಮ್ಯಾಗ
ಆ ಅಲ್ಲಿ ಅಲ್ಲಿ ಕಾಣತ್ರ ನೋಡ.
ಆ ಲೈಟ್ ಪೋಕ ಚಿಕನ್ ಇಟ್ಟನ ಆ ಕಡೆ ಏನೂ ಇಟ್ಟಿಗೆ ಇಲ್ಲ ನಾನು ಆಪ್ರೇಟರ್ ಅಂತ್ರು.
ಹಾ ಓಕೆ.
ಈಗ ನಮ್ಮ ಮುತ್ತಣ್ಣ ಒಂದು ಹಾಡ ತರ್ತಾರ, ಎಲ್ಲಾರು ಕೇಳ್ರಿ.
ಹಾ ನೀವು ನೀವು ಮೈ ಕೊಟ್ಟ ಕಡೆ ದೂರ ಸರಿರಿ.
ಹಾ ನಾ ಹೋಗ್ತೀವಿ, ನೀವು ಹೋರಿ ಮೊದಲ.
ಹಾ ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ.